Hi everyone, welcome to Fun Time channel. ನಾವು ootyಗೆ ರೀಚ್ ಆಗ್ತಿದ್ದಂಗೆ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಲಗೇಜ್ಗಳೆಲ್ಲ ಇಳಿಸ್ಬಿಟ್ಟು ನಾವು ಡೈರೆಕ್ಟ್ ಬಂದಿದ್ದು ಬೋಟ್ ಹೌಸ್ಗೆ. ಈ boat house ನಾವು ಉಳ್ಕೊಂಡಿದ್ದ ರೂಮಿಂದ ಬರೀ ಒಂದೂವರೆ ಕಿಲೋಮೀಟ್ರು ದೂರದಲ್ಲಿತ್ತು. ನಮ್ಗೆ ಹತ್ರ ಅಂತಾನೆ ಇತ್ತು. ಎಷ್ಟೇ ಹತ್ರದಲ್ಲಿದ್ದರೂ ootyಲಿ ಮಾತ್ರ ತುಂಬಾನೇ ಟ್ರಾಫಿಕ್ ಇರುತ್ತೆ. ಯಾಕೆಂದ್ರೆ ಅದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ತುಂಬ ಜನ ಇರ್ತಾರೆ, ಗಾಡಿಗಳು ಜಾಸ್ತಿ ಓಡಾಡ್ತಾ ಇರುತ್ತೆ. ಒಂದೂವರೆ ಕಿಲೋಮೀಟ್ರ್ ದೂರಕ್ಕೇನೆ ನಮಗೆ ಹೆಚ್ಚು ಕಮ್ಮಿ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ತಗೋತು ಟ್ರಾವೆಲು. ಅಲ್ಲಿ ootyನಲ್ಲಿ ನೀವು ಯಾವುದೇ ಪ್ಲೇಸ್ಗೆ ಹೋಗ್ತೀನಿ ಅಂತಂದ್ರೂ ಎಲ್ಲ ಪ್ಲೇಸ್ಗಳು ಆಲ್ಮೋಸ್ಟ್ ಸಿಕ್ಸ್ ತರ್ಟಿಗೆ ಕ್ಲೋಸ್ ಆಗ್ತಾ ಇರುತ್ತೆ. ಸಿಕ್ಸ್ ತರ್ಟಿ ಮೇಲೆ ಯಾವುದೇ ಪ್ಲೇಸ್ಗಳು ವಿಸಿಟಿಂಗ್ ಇರಲ್ಲ. ಹಾಗಾಗಿ ನಾವು ಇವತ್ತು ಇದನ್ನ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ನಾವು ಇಲ್ಲಿಗೆ ರೀಚ್ ಆಗೋಷ್ಟೊತ್ತಿಗೆ ಫೋರ್ ಫೋರ್ ತರ್ಟಿ ಆಗಿತ್ತು. boat house ಒಳಗಡೆ ಹೋಗ್ತಿದ್ದಂಗೆ ಸ್ಟಾರ್ಟಿಂಗಲ್ಲೇನೆ I love ooty ಅಂತ ಒಂದು ಸೀನ್ರಿ ಇದೆ. ಅಲ್ಲಿ ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ವಿ. ಎಲ್ರದ್ದು ಫೋಟೋ ತುಂಬಾ ಜನ ಇರೋದ್ರಿಂದ ಫೋಟೋ ಸ್ವಲ್ಪ ಲೇಟ್ ಆಗ್ತಾ ಇತ್ತು. ಫ್ರೆಶ್ ಅಪ್ ಇದೀವಲ್ಲ, ಈಗಲೇ ಫೋಟೋ ತೆಗೆಸ್ಕೊಂಬೋಣ, ಆಮೇಲೆ ಬರುವಾಗ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು, ಆಮೇಲೆ ಕತ್ಲೆ ಬೇರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಫಸ್ಟ್ ಎಲ್ಲ ಫೋಟೋಗಳು ತೆಗೆಸ್ಕೊಂಡ್ವಿ. ಅಲ್ಲಿಂದ ನಾವು ಮುಂದೆ ಹೋಗಿದ್ದು boat house ಬೋಟಿಂಗಿಗೆ ಅಂತೇಳಿ. ಅಲ್ಲಿ ಪೆಡಲ್ ಬೋಟು ಇದೆ, ಹಾಗೆ ರೋಬೋಟು ಇದೆ. boat house ಒಳಗೆ per head twenty five rupees ತರ ಎಂಟ್ರಿ ಫೀಸ್ ಇದೆ. ಎಂಟ್ರಿ ಫೀಸ್ ಮಾತ್ರ ಇದು. ಒಳಗಡೆ ನಾವು ಒಳಗಡೆ ಎಂಟ್ರಿ ಆಗ್ತಿದ್ದಾಗೆ ಬೋಟಿಂಗಿಗೆ ಸಪ್ರೇಟ್ ಸಪ್ರೇಟ್ ಚಾರ್ಜಸ್ ಇರುತ್ತೆ. ರೋಬೋಟ್ಗೆ five hundred, five fifty, couple separate ಇರುತ್ತೆ. ಹಾಗೆ ಫ್ಯಾಮಿಲಿ ಫೋರ್ ಮೆಂಬರ್ಸ್ಗೆ ಇಷ್ಟು ಅಂತ ಇರುತ್ತೆ. ಅದೇ ಪೆಡಲ್ ಬೋಟ್ಗಾದ್ರೆ ಕಪಲ್ಗೆ ತ್ರೀ ಫಿಫ್ಟಿ ಇರುತ್ತೆ, ಫೋರ್ ಮೆಂಬರ್ಸ್ಗಾದ್ರೆ ಅದು ಕೂಡ ಫೈವ್ ಹಂಡ್ರೆಡ್ ಇರುತ್ತೆ. ಪೆಡಲ್ ಬೋಟಲ್ಲಿ ನೀವೇನು ಪೆಡಲ್ ಮಾಡಲ್ಲ, ಸುಮ್ಮನೆ ಹಾಗೆ ಅವರೇ ಕರ್ಕೊಂಡೋಗಿ ಕರ್ಕೊಂಬರೋದು ಅಂತ ಅದಾದ್ರೆ ಅವರು ಕರ್ಕೊಂಡೋಗೋ ಡ್ರೈವರ್ಗೆನೆ ಫೈವ್ ಹಂಡ್ರೆಡ್ ಸಪ್ರೇಟ್ ತಗೋತಾರೆ. ಅದಲ್ದೇನೆ ರೋಬೋಟ್ಗಾದ್ರೆ ಅದಕ್ಕೂ ಕೂಡ ಇಬ್ರಿಗೆ ಸಪ್ರೇಟು ಫೋರ್ ಹಂಡ್ರೆಡು ಫೋರ್ fifty ಈ ಥರ ಇದೆ. ಅದರಲ್ಲಿ ನಾಲ್ಕು ಜನ ಏನಾದರೂ ಹೋಗ್ತೀವಿ ಅಂತಂದ್ರೆ ಏಯ್ಟ್ ಹಂಡ್ರೆಡು ಆ ಥರನೂ ಇದೆ. ನಾವು ತಗೊಂಡಿದ್ದು ಪೆಡಲ್ ಬೋಟು. ಯಾಕೆಂದ್ರೆ ಈಗ ನಾವು ಶ್ರೀರಂಗಪಟ್ಟಣ ಅಥವಾ ಮೈಸೂರು ಕೆಲವೊಂದು ಕಡೆ ಎಲ್ಲ ನಾವು ಕೆಲವೊಂದು ಕಡೆ
ಅವನ ಅಲ್ಲೋಡಲ್ಲಿ ಅಮ್ಮ ಮಗ ಇಬ್ಬರೇ ತೊಳಿತಾವ್ರ ಅಲ್ಲೋಡಲ್ಲಿ.
ಪಾಪ ನಮ್ಗೆ ಆಗಲ್ಲಪ್ಪ, ಕಾಲ್ ನೋವು ಬಂದಿದೆ.
ಬೋಟಿಂಗ್ ಹೋಗಿರೋ ಕಡೆ ಎಲ್ಲ ನಾವು ರೋಬೋಟಿಗೆ ಹೋಗಿದ್ದು. ಇಲ್ಲಿ ನಾವು ಪೆಡಲ್ ಬೋಟು ಟ್ರೈ ಮಾಡೋಣ, ಮಕ್ಳಿಗೂ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಪೆಡಲ್ ಬೋಟ್ ತಗೊಂಡಿದ್ದು.
ನಾಲ್ಕು ಜನ ಸೀಟು ನೀವು ಕುತ್ಕೊಳ್ಳಿ.
ಎಲ್ರು ಹಾಯ್ ಮಾಡಿ.
ಪೆಡಲ್ ಬೋಟ್ಗೆ ನಾವೇನು ಅವರು ಅವ್ರೇನು ಬೇಡ, ನಾವೇ ಪೆಡಲ್ ಮಾಡೋಣ ಅನ್ನೋ ಪ್ಲಾನಲ್ಲಿ ತಗೊಂಡಿದ್ದು.
ನೀನು ಮಾಡ್ಲಾ? ನಾನೇನು ಮಾಡೋಗ್ಲಿ?
ತುಳಿಬೇಕು. ಗಟ್ಟಿ ಇದೆಯಾ? ಏ ಗಟ್ಟಿ ಇಲ್ಲ ಏನಿಲ್ಲ, ಸುಮ್ಮನೆ ಕರೆಕ್ಟಾಗಿ.
ಅವ್ರಿಗೆ ಬಿಗಿ ಸಿಗತ್ತೆ, ನಂಗೆ ಬಿಗಿ ಸಿಗಲ್ಲ.
ಅಲ್ಲಾಡ್ಸ್ಬೇಡ ಅಲ್ಲಾಡ್ಸ್ಬೇಡ,
ಹೋಯ್ತಾ ಹೋಯ್ತಾ ನೀವು ಹೋಯ್ತಾ
ಹಿಂಗಾ?
ವಾಲ್ತೈತೆ.
ಆಗಲ್ಲ. ಇಬ್ರು ಒಂದ್ ಕಡೆ ಕುತ್ಕೊಂಡು ತೊಳೆದ್ರೆ ಕರೆಕ್ಟಾಗಿ ಬರೋದು. ಒಬ್ಬರೊಬ್ಬರು ತುಳಿಬಾರ್ದು.
ನೀ ಯಾಕೆ ಸುಸ್ತಾಗ್ತಾ ಇದೀಯಾ? ನಿಧಾನಕ್ಕೆ, ಅರ್ಜೆಂಟ್ ಇಲ್ಲ,
ನೆನ್ಸ್ಕೊಂಡ್ರೆ ಭಯ ಆಗ್ತಿದೆ ಅದ.
ಏನಿಲ್ಲ.
ಜೋಗ್ ಫಾಲ್ಸಲ್ಲಿ ಜೋಶಲ್ಲಿ ಇಳ್ದು ಬಿಟ್ಟೆ. ಈಗ ಆ ಕಡೆ ವಾಪಸ್ ಬರೋದು ಹೆಂಗೆ ನಾನು?
ಆಕಾಶ ತುಳ್ದಾದ್ಮೇಲೆ ನಿನ್ ಪರಿಸ್ಥಿತಿನೂ ನನ್ನ ಪರಿಸ್ಥಿತಿನೇ ಆಗಿರುತ್ತೆ, ಹುಷಾರು.
ಅದಕ್ಕೆ ನೋಡ್ತಾ ಇದೀನಿ ಹೆಂಗಿರೋ.
ಫೋನ್ ಫೋನ್
ಟೈಮ್ ನೋಡ್ಕೊಂಡ್ರಾ?
ಇಲ್ಲ, ಫೋಟೋ ತೆಗಿ.
ಟೈಮು ಐದು.
ಹಿಂಗೋಗಿ ಹಿಂಗೆ ಬಂದ್ರೆ ಆಕಾಶ, ಇವರೆಲ್ಲ ಬರೀ ಫೋಟೋ ಎಲ್ಲ ಇದಾರೆ, ಬೋಟಿಂಗ್ ನ ಫೀಲ್ ಮಾಡ್ತಾರೆ ಅವರು.
ಓಯ್, ವಿಡಿಯೋ ಬೋಟಿಂಗ್ ಫೀಲ್ ಮಾಡ್ತಾ ಇದೀವಿ, ತಣ್ಣಗಾಗ್ತಾ ಇದೆ.
ಎಷ್ಟು ಎಷ್ಟು ಬೋಟ್ ಹೋಗ್ತೀವಿ ಅಂದ್ರೆ ಹೋಗ್ತೀರಾ ಬೆಂಗಳೂರಲ್ಲಿ? ಹೋಗ್ಬೇಕು ಅಂದಾಗ ಚಾನ್ಸ್ ಸಿಗುತ್ತಾ?
ಸಾಕ್ ಬಿಡು,
ಅದು ಈ ಥರ ತುಳಿಯೋದು ಸಿಗುತ್ತಾ? ಸಿಗಲ್ಲ.
ಹಾ, ಪೆಡಲ್ ಸಿಗುತ್ತೆ ತರ.
ಪಾಪ, ಸ್ಟೇರಿಂಗ್ ಕ್ಲೀನ್ ಮೂವ್ ಮಾಡ್ರಿ.
ಗೊತ್ತಾಯ್ತು.
ಯಾವ ಕಡೆ ಹೋಗ್ತಾ ಇದ್ದೀರಾ?
ಅಲ್ಲಿ ಹೋಗಿ ಅಲ್ಲಿಂದ ಹಂಗ್ ಬನ್ನಿ ಅಂತ ನಾನು ಹೇಳಿದೆ.
ಆಕಾಶದೆಲ್ಲ ಬರ್ತೈತೆ.
ಏ ಆಕಾಶ, ತಿರ್ಗಿಸ್ಕೊಡ್ರಿ ಬಾತ್ಗಳು, ಹೆಂಗ್ ತಿರ್ಗಿಸ್ರಿ, ಯೂ ಟರ್ನ್ ಮಾಡ್ರಿ.
ಅಲ್ಲಿ ಅಲ್ಲಿ
ಹಾ,
ಮೇಲಿಡಿ ಮೇಲಿಡಿ ಮೇಲೆತ್ತು.
ಇದು ಬರ್ತೈತೆ, ಅಲ್ಲಿ ಮೊಸಳೆ ಬರ್ತೈತೆ, ಮೊಸಳೆ ಅಲ್ಲಿ ಮೊಸಳೆ ಬರ್ತೈತೆ ಹತ್ತಿಗಿರು.
ಚೇಂಜ್ ಮಾಡ್ಬಿಟ್ರು ಕಣ ಈಗ.
ಫೋರ್ ಮೆಂಬರ್ಸ್ದು ಪೆಡಲ್ ಬೋಟ್ನ ನಾವು ತಗೊಂಡಿದ್ದು. ಅದಕ್ಕೆ ಒಂದು ಹಾಫ್ ಅನ್ ಅವರ್ ಟೈಮ್ ಕೊಡ್ತಾರೆ ಅಷ್ಟೇ, ಒಂದು ಹತ್ತು ನಿಮಿಷ ಹೆಚ್ಚು ಕಮ್ಮಿ ಹೋಗಿ ಬರ್ಬೋದು. ಬೋಟ್ನ ನಾವು ಪೆಡಲ್ ಮಾಡ್ಕೊಂಡು ಈ ಕಡೆ ಗ್ರೀನರಿಯಿಂದ ಹಿಡಿದು ಈ ಕಡೆ ದಡದಿಂದ ಆ ಕಡೆ ಗ್ರೀನರಿ ಫುಲ್ ನೋಡ್ಕೊಂಬರೋಣ ಅಂತ ಹೋಗಿದ್ದು. ಅದ್ರ ಮಧ್ಯದಲ್ಲಿ ಸ್ವಲ್ಪ ಹೊತ್ತು ಬೋಟಿಂಗ್ನ ಸ್ಲೋ ಮಾಡಿಕೊಂಡು ಅಲ್ಲೊಂದಷ್ಟು ಫೋಟೋ ಶೂಟು, ವಿಡಿಯೋಗಳು ಅದನ್ನೆಲ್ಲ ಮಾಡ್ಕೊಂಡ್ವಿ. ಈವ್ನಿಂಗ್ ಆಗಿರೋದ್ರಿಂದ ನೇಚರ್ ಆಗಲಿ ಅದೆಲ್ಲ ಒಂಥರ ತುಂಬಾ ಚೆನ್ನಾಗಿತ್ತು. ಫೋಟೋಸ್ ಆಗಲಿ ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ನಾವು ooty ಎಂಟ್ರಿ ಆಗ್ತಿದ್ದಂಗೆನೆ ನಾವು ಫಸ್ಟ್ ಹೋಗಿದ್ದೆ ಬೋಟಿಂಗ್ ಆಗಿದ್ರಿಂದ ಒಂಥರ ಮಕ್ಳಿಗೆ ಆಗ್ಲಿ ನಮ್ಗೆ ಆಗ್ಲಿ ಒಂಥರ ಖುಷಿ ಅಂತ ಅನಿಸ್ತಿತ್ತು.
ಮಮ್ಮಿ, ಅದೇನೋ ಕೇಳ್ತಿದ್ದಾರೆ, ಕೇಳು.
ಬೋಟಿಂಗು ಆ ತರ ಹೋಗೋದು ಚೆನ್ನಾಗಿರುತ್ತಾ, ಈ ತರ ನಾವು ಪೆಡಲ್ ಹೋಗೋದು ಚೆನ್ನಾಗಿರುತ್ತಾ ಅಂದೆ ನಿಮ್ಗೆ.
ಯಾವ ಚೆನ್ನಾಗಿರುತ್ತೆ ಪಾಪ?
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ.
ಯಾವ ಚೆನ್ನಾಗಿರುತ್ತೆ? ಹಾ, ಆ ತರ ಬೋಟಿಂಗು ನಾವು ತುಂಬಾ ಕಡೆ ಹೋಗಿದೀವಿ, ಶ್ರೀರಂಗಪಟ್ಟಣ, ಮೈಸೂರಲ್ಲೆಲ್ಲ. ಈ ತರದ್ದು ನಾವು ಒಂದೊಂದ್ಸಲ ಟ್ರೈ ಮಾಡ್ಬೇಕು ತಾನೆ, ಚೆನ್ನಾಗಿತ್ತು,
ಹೌದು,
ನಾನ್ ಕವರ್ ಆಗ್ತಿಲ್ಲ.
ನನಗಿಷ್ಟ ಆಯ್ತು. ಆಮೇಲೆ ಹೋದ್ ಸಲ ಬೋಟಿಂಗ್ ಬಂದಾಗ್ಲೂ ಇದೆ ಅಲ್ವಾ ಟ್ರೈ ಮಾಡಿದ್ದು ಅಲ್ವಾ?
ನಮಗೆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ ಇದು. ಅವರು ಯಾರೋ ಡ್ರೈವ್ ಮಾಡ್ತಾರೆ,
ಬೋಟಿಂಗ್ ಆ ಫೀಲೇ ಬರಲ್ಲ ಅದು.
ಏನೋ ಗಾಡೀಲಿ ಕರ್ಕೊಂಡ್ರು ಕರ್ಕೊಂಬಂದ್ರು.
ಹಾ, ಅಷ್ಟೇ ಚೆನ್ನಾಗಿದೆ ತಾನೆ,
ಹ್ಞೂ
ಅದಕ್ಕೆ ನಾನು ಪೆಡಲೇ ಹೋಗೋಣ ಅಂದಿದ್ದು.
ಹ್ಯಾಂಡ್ಲ್ ಹ್ಯಾಂಡ್ಲು ಆ ಕಡೆ ಬೋಟು ನೋಡೋದು, ಮೂರು ಬೋಟು ಒಟ್ಟಿಗೆ ಒಟ್ಟಿಗೆ ಹಾಕೊಂಡು ಮೂರು ಬೋಟು
ಏನೋ
ಜಾಯಿನ್ ಮಾಡ್ಕೊಂಡು ಮೂರು ಜನ ಮೂರು ಬೋಟು ಒಂದೇ ಫ್ಯಾಮಿಲಿ ಅವರನ್ನು.
ಅದು ಪೆಡಲ್ ಬೋಟ್ ಮಾಡಿದಂತೂ ಇನ್ನೂ ತುಂಬಾನೇ ಚೆನ್ನಾಗಿತ್ತು. ಮಕ್ಳುಗಳೆಲ್ಲ ಅದೇ ನಾರ್ಮಲ್ ರೋಬೋಟ್ ಎಲ್ಲ ಮಾಡಿದ್ರು ಮೊದಲೆಲ್ಲ ಹೋಗಿದೀವಿ. ಇದು ಪೆಡಲ್ ಬೋಟ್ ಇದೆ ಫಸ್ಟ್ ಮಕ್ಳಿಗೆ. ನಾವೆಲ್ಲ ಮೊದಲು ನಾವು ಕೂಡ ಹೋಗಿದ್ವಿ ಪೆಡಲ್ ಬೋಟು. ಅವ್ರಿಗೆ ಖುಷಿ ಅಂತ ಅನ್ನಿಸ್ತಿತ್ತು.
ತುಳಿಯೋದು ವಿಡಿಯೋ ಮಾಡಿದ್ರಾ?
ಒಂದಷ್ಟು ಫೋಟೋ ವಿಡಿಯೋಗಳು.
ತುಳಿಯೋದು ವಿಡಿಯೋ ಮಾಡಿದ್ರಾ? ತುಳಿಯೋದು
ಆಮೇಲೆ ಅಲ್ಲಿ ನಮ್ಗೆ ಸ್ವಲ್ಪ ಗೊತ್ತಿರೋರೆಲ್ಲ ಸಿಕ್ಕಿದ್ರು, ನಮ್ಮ ನಮ್ಮ ಯಜಮಾನ್ರ ಫ್ರೆಂಡ್ಸ್, ಅವ್ರನ್ನೆಲ್ಲ ಮೀಟ್ ಮಾಡಿದ್ದು ಅದೆಲ್ಲ ತುಂಬಾ ಚೆನ್ನಾಗಿತ್ತು.
ಆಯಿತು.
ಅಲ್ಲಿ ಹಾಫ್ ಅನ್ ಅವರ್ ಅಂತ ಹೇಳ್ತಾರೆ, ಅದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಯಾಕೆಂದ್ರೆ ಬೋಟಿಂಗ್ ಮಾಡುವಾಗ ಸ್ವಲ್ಪ ಟೈಮ್ ತಗೊಳುತ್ತೆ. ನಾವು ಹೋಗಿದ್ದು October ending November first week ಆಗಿರೋದ್ರಿಂದ ತುಂಬಾನೇ ಚಳಿ ಇತ್ತು. ಅದರಲ್ಲೂ ಈಗ ಈವ್ನಿಂಗು ನಾವು ಬೋಟಿಂಗ್ ಹೋಗಿದ್ದಂತೂ ತುಂಬಾನೇ ಕೋಲ್ಡ್ ಇತ್ತು. ನಮ್ಗೆ ಅಲ್ಲಿ ಮಾಡುವಾಗ ಅಷ್ಟು ಗೊತ್ತಾಗ್ತಾ ಇರ್ಲಿಲ್ಲ, ನಾರ್ಮಲ್ ತಣ್ಣಿ ಅಂತ ಅನಿಸ್ತಿತ್ತು. ನಾವು ಜಾಕೆಟ್ಗಳಾಗ್ಲಿ ಅದೆಲ್ಲ ಜಾಸ್ತಿ ಏನೂ ಹಾಕೊಂಡಿರ್ಲಿಲ್ಲ, ಅಂದ್ರೆ ತಗೊಂಡೋಗಿದ್ವಿ, ನಾವು ಯೂಸ್ ಮಾಡಿರ್ಲಿಲ್ಲ ಇನ್ನೂ. ಅಲ್ಲಿ ನಾನು ನಾನು ಸ್ಲೀವ್ಲೆಸ್ ಬೇರೆ ಹಾಕಿದ್ದೆ ಅದು ಜಾಕೆಟು. ಅದನ್ನ ಬೋಟಿಂಗ್ ಮುಗಿಸ್ಕೊಂಡು ನಾವು ಆಚೆ ಬಂದ್ಮೇಲೆ ಸ್ವಲ್ಪ ಕೋಲ್ಡ್ ಜಾಸ್ತಿ ಅಂತ ಅನಿಸ್ತಾ ಇತ್ತು. ಆಮೇಲೆ ಅಲ್ಲಿ ಮಕ್ಳುಗಳಿಗೆ ಆಗ್ಲಿ ಅಥವಾ ದೊಡ್ಡವ್ರಿಗಾಗ್ಲಿ ತಿನ್ನೋದಿಕ್ಕೆ ಸ್ನ್ಯಾಕ್ಸ್ ಇಂದ ಹಿಡಿದು ಮಮ್ಮೂಸು, panipuri, masala puri, ಚಾಟ್ಸ್ಗಳು, ಗೋಬಿ ಮಂಚೂರಿ ಅಥವಾ ಕಾಫಿ ಟೀ, ಈ ಥರ ಎಲ್ಲ ಥರ ಸ್ನ್ಯಾಕ್ಸ್ಗಳು ಅಂಗಡಿಗಳು ಇದೆ. ಚಾಕ್ಲೇಟ್ಸ್ ಎಲ್ಲ ಇದೆ, ಅಲ್ಲಿ ಟಾಯ್ಸ್ಗಳಿದೆ. ಶಾಪಿಂಗ್ ಏರಿಯಾ ಎಲ್ಲ ತುಂಬಾನೇ ಚೆನ್ನಾಗಿದೆ. ಆ ಬೋಟಿಂಗ್ ಮುಗಿಸ್ಕೊಂಡ್ ಬರ್ತಿದ್ದಂಗೆ ಎಲ್ಲರೂ ಇಲ್ಲ ಸ್ನ್ಯಾಕ್ಸ್ ತಿನ್ನೋದಕ್ಕೆ, ಇಲ್ಲ ಕಾಫಿ ಟೀ ಕುಡಿಯೋದಕ್ಕೆ, ಇಲ್ಲ ಚಾಟ್ಸ್ಗಳು ಏನಾದರೂ ತಿನ್ನೋಣ ಅಂತ ಈ ಥರ ಎಲ್ಲ ಹೋಗ್ತಾ ಇದ್ವಿ. ಯಾಕೆಂದ್ರೆ ಥಂಡಿಯಿಂದ ಬಂದಿರ್ತೀವಲ್ಲ, ಹಾಗಾಗಿ ಅಲ್ಲಿ ನಾವೇನೇ ತಗೋತೀವಿ ಅಂತಂದ್ರೆ ಈಗ ಒಂದು ಮಸಾಲೆ ಪುರಿ ತಗೋತೀವಿ ಅಂತಂದ್ರೂ ಸೆವೆಂಟಿ ರುಪೀಸ್ ಏಯ್ಟಿ ರುಪೀಸ್ ಇದೆ ಒಂದು ಒಂದು ಮಸಾಲೆಗೆ. ತುಂಬಾನೇ ಕಾಸ್ಟ್ಲಿ ಅಂತ ಅನ್ಸುತ್ತೆ, ಯಾಕೆಂದ್ರೆ ಇದು ಟೂರಿಸ್ಟ್ ಪ್ಲೇಸ್ಗಳಾಗಿರೋದ್ರಿಂದ ತುಂಬಾ ಕಾಸ್ಟ್ಲಿ ಇದ್ದೇ ಇರುತ್ತೆ. ಅಲ್ಲಿ ಮಕ್ಳುಗಳಿಗೆ ಟಾಯ್ಸ್ ಆಗಲಿ ಅಥವಾ ಎಲ್ಲ ಥರ ಏನು ಶಾಪಿಂಗ್ ಐಟಮ್ಸ್ಗಳು ತುಂಬಾನೇ ಸಿಗ್ತಾ ಇತ್ತು. ಈ ಬೋಟ್ ಹೌಸ್ ಅಲ್ಲಿ ಪಾರ್ಕಿಂಗ್ ಏರಿಯಾನು ತುಂಬಾನೇ ದೊಡ್ಡದಾಗಿದೆ. ಟೂ ವೀಲರ್ಗಳಿಗೆ, ಫೋರ್ ವೀಲರ್ಗಳಿಗೆಲ್ಲ ಪಾರ್ಕಿಂಗ್ ಏರಿಯಾ ತುಂಬಾ ದೊಡ್ಡದಾಗಿದೆ. ಪಾರ್ಕಿಂಗ್ ಚಾರ್ಜಸ್ ಸಪ್ರೇಟ್ ಇರುತ್ತೆ. ಇಲ್ಲಿ ಟೂರಿಸ್ಟ್ ಪ್ಲೇಸ್ಗಳೆಲ್ಲ ಅದು ಕಾಮನ್, ಪಾರ್ಕಿಂಗು ಚಾರ್ಜಸ್ಸು ಮತ್ತೆ ಎಂಟ್ರಿ ಚಾರ್ಜಸ್ಗಳು. ಹಾಗೆ ಇಲ್ಲಿ ನೀವು ಗೇಮ್ಗಳು ಆಡ್ತೀನಿ ಅಂತಂದ್ರೆ ದೊಡ್ಡವ್ರಿಗಾಗ್ಲಿ ಚಿಕ್ಕವ್ರಿಗಾಗ್ಲಿ ಎಲ್ಲ ಥರ ತುಂಬಾ ಗೇಮ್ಸ್ಗಳಿದೆ. ನಾವು ಯಾವುದು ಗೇಮ್ಗಳನ್ನ ಟ್ರೈ ಮಾಡಲಿಲ್ಲ. ಆಡ್ತೀವಿ ಅನ್ನೋದಿದ್ರೆ ತುಂಬಾ ಗೇಮ್ಗಳಿದೆ. ಗೇಮ್ಗಳಿಗೆ ಅದೇ ಆದ ಸಪ್ರೇಟ್ ಚಾರ್ಜಸ್ಸು ಇರುತ್ತೆ. ನಿಮ್ಗೆ ಯಾವ ಗೇಮ್ಗಳು ಇಷ್ಟ ಆಗುತ್ತೋ ಆ ಗೇಮ್ಗಳನ್ನ ಆಡ್ಬೋದು. ಹಾಗೆ ಒಂದೊಂದು ಗೇಮ್ಗೆ ಒಂದೊಂದು ಚಾರ್ಜಸ್ ಅಂತ ಇರುತ್ತೆ. ಒಟ್ಟು ಕಾಸ್ಟ್ಲಿ ಅಂತೂ ಇದೆ. ಇಲ್ಲಿ ಇದೆಲ್ಲ ಸಿಕ್ಸ್ ತರ್ಟಿಗೆ ಕ್ಲೋಸ್ ಆಗುತ್ತೆ. ಹಾಗಾಗಿ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಆಚೆ ಬಂದು ಪ ಕಾರ್ನ ಪಾರ್ಕಿಂಗಿಂದ ನಾವು ಆಚೆ ತಗೊಂಡು ಆಚೆ ಬರೋ ಅಷ್ಟೊತ್ತಿಗೆ ನಮಗೆ ಸೆವೆನ್ ತರ್ಟಿ ಆಗೋಯ್ತು. ನಾವು ಅಲ್ಲಿಂದ ಡೈರೆಕ್ಟ್ ಬಂದಿದ್ದು ಹೋಟ್ಲಿಗೆ ಊಟಕ್ಕೆ ಅಂತ ಹೇಳಿ ಊಟ ಮುಗಿಸ್ಕೊಂಡು ಒಟ್ಟಿಗೆ ರೂಮ್ಗೆ ಹೋಗ್ಬಿಡೋಣ ಅನ್ಕೊಂಡ್ ಬಂದ್ವಿ.
ರೂಮಲ್ಲಿ ಹೆಂಗಿರುತ್ತೆ ಮಚ್ಚು? ರೂಮಲ್ಲಿ ತುಂಬಾ ಥಂಡಿ ಇದೆ, ಇಲ್ಲಿಗಿರುತ್ತಾ?
ಬೆಡ್ಶೀಟ್ ಫುಲ್ ಕವರ್ ಮಾಡ್ಬಿಡೋದು, ಜರ್ಕಿನ್ ಹಾಕೊಂಡು ಕಷ್ಟಕೊಂಡು ಓಡಾಡೋ ಒಂದು ಅದಕ್ಕೆ ಹೇಳಿ ನಿಮ್ಮ ರೂಮಲ್ಲಿ ಒಂದು.
ಅಲ್ಲಿ ನಾನ್ ವೆಜ್ ಹೋಟ್ಲುಗಳು ಎಲ್ಲಿದೆ ಅಂತ ಹುಡುಕೊಂಡು, ಫಸ್ಟ್ ಡೇ ಆಗಿರೋದ್ರಿಂದ ನಮಗೂ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಸ್ವಲ್ಪ ಹುಡುಕೊಂಡು ಹೋದ್ವಿ. ಬೈ ನಿಯರ್ ಒಂದು ಒಂದು ಕಿಲೋಮೀಟ್ರು ನಿಯರಲ್ಲಿ ನಮಗೆ ನಾನ್ ವೆಜ್ ಹೋಟ್ಲು ಚೆನ್ನಾಗಿರೋ ಹೋಟ್ಲು ಸಿಕ್ತು. ನಮ್ಗೆ ಅಲ್ಲಿ ಹೋದ್ಮೇಲೆ ಅನ್ನಿಸ್ತು ಹೋಟ್ಲು ಚೆನ್ನಾಗಿದೆ, ಊಟನೂ ತುಂಬ ರುಚಿಯಾಗಿತ್ತು, ಹಾಗೆ ವೆರೈಟೀಸು ಇತ್ತು. ನಾವು ತಗೊಂಡಿದ್ದು ಬಿರಿಯಾನಿ ಮತ್ತು ತಂದೂರಿ, ಹಾಗೆ ಫಿಶ್ ತೊಗೊಂಡಿದ್ವಿ. ನಾವು ಮೂರು ಬಿರಿಯಾನಿ ತೊಗೊಂಡಿದ್ವಿ ನಾಲ್ಕು ಜನದಿಂದ, ಅದೇ ಸಾಕಾಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಒಂದು ತಂದೂರಿ ಫುಲ್ ತೊಗೊಂಡಿದ್ವಿ. ಹಾಗೆ ಮಕ್ಕಳಿಗೆ ಹಸ್ಬೆಂಡ್ಗೆ ಅಂತೇಳಿ ಫಿಶ್ ತೊಗೊಂಡಿದ್ರು ಅವರು. ಇದನ್ನೆಲ್ಲ ನಾವು ಊಟ ಎಲ್ಲ ಮುಗಿಸಿ ನಾವು ರೂಮ್ಗೆ ಹೋಗೋಷ್ಟೊತ್ತಿಗೆ ನೈನ್ ಓ ಕ್ಲಾಕೆ ಆಗೋಯ್ತು. ನಮ್ಮ ಟ್ರಿಪ್ನ ಪ್ಲ್ಯಾನ್ನಲ್ಲಿ ಫಸ್ಟ್ ಡೇ ನಾವು ಎಲ್ಲೆಲ್ಲಿ ಹೋಗಿದ್ವಿ ಅಂತಂದರೆ ಹಿಮವದ್ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಅರ್ಲಿ ಮಾರ್ನಿಂಗ್ ಹೋಗಿ ಅಲ್ಲಿಂದ ಬರ್ತಾ ಟಿಫನ್ ಮುಗಿಸ್ಕೊಂಡು ನೆಕ್ಸ್ಟ್ ಬಂಡೀಪುರ, ಹಾಗೆ ಮಧುಮಲೈ ಫಾರೆಸ್ಟು, ಅದ್ರ ನೆಕ್ಸ್ಟ್ ನಾವು ರೂಮಿಗೆ ಬಂದು ಅಲ್ಲಿ ರೆಸ್ಟ್ ಮಾಡಿ ಅಲ್ಲಿಂದ ನಾವು ಬೋಟ್ ಹೌಸಿಗೆ ಬಂದು boat house ಮುಗಿಸ್ಕೊಂಡು ಕೊನೆಯದಾಗಿ ನಾವು ಹೋಟ್ಲಿಗೆ ಬಂದು ಊಟ ಮುಗಿಸ್ಕೊಂಡು ಕೊನೆ ಕೊನೆಗೆ ನಾವು ರೂಮ್ಗೆ ಹೋಗಿ ರೆಸ್ಟ್ ಮಾಡಿದ್ವಿ. ಇದಿಷ್ಟು ನಮ್ಮ ಫಸ್ಟ್ ಡೇ ಟ್ರಿಪ್ ಆಗಿತ್ತು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. Thank you for watching.
ಅಯ್ಯೋ,
ಬಂದ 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 ಮುಖ್ಯ ಬಂದ.
ನಾನು ವಿಂಡೋ ಒಳಗಡೆಯಿಂದಾನೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅದಕ್ಕೆ.
ಏನೋ ಕೊಡ್ತಾರೆ ತಿನ್ನಕ್ಕೆ ಅಂತ ಕಾಯ್ತಾ ಹೋಗು. ಈ ರಾಗಿ ಏನೋ ಹಾಕುಡಿ ಮಾಡಿರ್ತಾರಲ್ಲ, ಆದ್ರೂ ಜನಗಳು.
I bro, turn the side. Bro, turn the side bro. ವಾ, ಇವ್ ನೋಡಿ ಹಿಂಗೆ ಹೊಡ್ಕೊಂಬತ್ತವನು.